ಎಲ್ರಿಗೂ ನಮಸ್ಕಾರ. ಈ ಪೈ ವರದಿ ಮತ್ತು ಇದರ ಗ್ರಾಮ ಪಂಚಾಯತ್ ವೈಸ್ ಸ್ಕೋರ್ ಕಾರ್ಡ್ ಮತ್ತು ರಿಪೋರ್ಟ್ ಕಾರ್ಡನ್ನು ಎಲ್ಲಿ ವೀಕ್ಷಿಸ್ಬೋದು ಅಥವಾ ಡೌನ್ಲೋಡ್ ಮಾಡ್ಕೊಳ್ಬೋದು ಅಂತ ನಾನು ನಿಮ್ಗೆ ಇವಾಗ ತಿಳಿಸ್ಕೊಡ್ತೇನೆ. ಇದಕ್ಕೆ ನಾವು W W W dot P A I dot G O V dot in ಈ ವೆಬ್ಸೈಟ್ಗೆ ಹೋಗಬೇಕಾಗತ್ತೆ. ಬನ್ನಿ ಆ ವೆಬ್ಸೈಟ್ಗೆ ಹೋಗೋಣ. ಅದರಲ್ಲಿ ಹೇಗೆ ಸ್ಕೋರ್ ಕಾರ್ಡ್ ಮತ್ತು ರಿಪೋರ್ಟ್ ಕಾರ್ಡನ್ನು ವೀಕ್ಷಿಸ್ಬೋದು ಮತ್ತು ಡೌನ್ಲೋಡ್ ಮಾಡ್ಕೊಡ್ಬೋದು ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಇದು ನಮ್ಮ ಪಿ ಎ ಐ ಅಥವಾ ಪಂಚಾಯತ್ ಅಡ್ವಾನ್ಸ್ಮೆಂಟ್ ಇಂಡೆಕ್ಸ್ನ ಭಾರತ ಸರ್ಕಾರದ ಪಂಚಾಯತ್ ರಾಜ್ ಮಂತ್ರಾಲಯದ ಅಧಿಕೃತ ಪೋರ್ಟಲ್ ಆಗಿರುತ್ತೆ. ಇಲ್ಲಿ ನಿಮಗೆ ನೀವು ನೋಡ್ಬೋದು, ಇಲ್ಲಿ about P A I, master data resources ಮತ್ತು P A I one point zero score ಅಂತ ಹೇಳಿ ಇದೆ. ಇಲ್ಲಿ ನೀವು ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಗ್ರಾಮ ಪಂಚಾಯತ್ ಸ್ಕೋರ್ ಬೋರ್ಡ್ ಅಂತ ಹೇಳಿ ಫೋರ್ ಪಾಯಿಂಟ್ ತ್ರೀ ಈ ಆಪ್ಷನಲ್ಲಿ ಅದು ಕಾಣಿಸುತ್ತೆ ನಿಮಗೆ. ಗ್ರಾಮ ಪಂಚಾಯತ್ ಸ್ಕೋರ್ ಕಾರ್ಡ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾಗಿ ವೆಬ್ ಪೇಜ್ ಕಾಣಿಸುತ್ತೆ. ಇಲ್ಲಿ ನೀವು ಸ್ಟೇಟ್ ಅನ್ನೋ ಒಂದು ಫೀಲ್ಡ್ನಲ್ಲಿ ನಮ್ಮ KARNATAKA ರಾಜ್ಯವನ್ನು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಡಿಸ್ಟ್ರಿಕ್ಟಲ್ಲಿ ನಿಮ್ಮ ಜಿಲ್ಲೆಯನ್ನು ನೀವು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಬ್ಲಾಕ್ ಅನ್ನೋ ಒಂದು ಫೀಲ್ಡಲ್ಲಿ ನಿಮ್ಮ ತಾಲೂಕನ್ನು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ನಾನೀಗ ಉದಾಹರಣೆಗೆ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಸುಳ್ಯ ತಾಲೂಕನ್ನು ಆಯ್ಕೆ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಯಾವುದಾದ್ರೂ ಒಂದು ಗ್ರಾಮ ಪಂಚಾಯತಿನ ಆಯ್ಕೆ ಮಾಡ್ಕೊಳ್ಳೋಣ. ಉದಾಹರಣೆಗೆ ನಾವು ಕಳಂಜ ಗ್ರಾಮ ಪಂಚಾಯತಿಯನ್ನು ಆಯ್ಕೆ ಮಾಡಿಕೊಂಡು ಸರ್ಚ್ ಅಂತ ಹೇಳಿ ಕೊಟ್ಟಾಗ ಈ ರೀತಿಯಾಗಿ ಗ್ರಾಮ ಪಂಚಾಯಿತಿಯ ಅಂದರೆ ಕಳಂಜ ಗ್ರಾಮ ಪಂಚಾಯಿತಿಯ ಸ್ಕೋರ್ ಕಾರ್ಡ್ ಇಲ್ಲಿ ನಮಗೆ ಕಾಣಸಿಗತ್ತೆ. ಇದರಲ್ಲಿ ಪಂಚಾಯಿತಿಯ ಒಟ್ಟು ಜನಸಂಖ್ಯೆ ಮತ್ತು ಪಂಚಾಯಿತಿಯ ಪೈನ ಓವರ್ ಆಲ್ ಸ್ಕೋರ್, ನಾನಾಗಲೇ ಹೇಳಿದೆ ಒಟ್ಟಾರೆ ಸ್ಕೋರ್ ಇಲ್ಲಿ ನಮಗೆ ಸಿಗತ್ತೆ. ಹಾಗೆ ಈ ಗ್ರಾಮ ಪಂಚಾಯಿತಿ ಇರುವಂಥ ತಾಲೂಕಿನಲ್ಲಿ ತುಂಬ ಚೆನ್ನಾಗಿ ಪ್ರಗತಿಯನ್ನು ಪೈನಲ್ಲಿ ಪ್ರಗತಿಯನ್ನು ಸಾಧಿಸಿರುವಂಥ ಗ್ರಾಮ ಪಂಚಾಯತ್ ಕೂಡ ನಾವಿಲ್ಲಿ ನೋಡ್ಬೋದು, ಐವರ್ನಾಡು ಅಂತ ಹೇಳಿ ಬರ್ತಿದೆ. ಹಾಗೆ ಇಡೀ ಜಿಲ್ಲೆಯಲ್ಲಿ ಓವರ್ ಆಲ್ ಸ್ಕೋರನ್ನು ತಗೊಂಡಾಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಳ್ಳೆ ಸ್ಕೋರನ್ನು ತಗೊಂಡಿರುವಂಥ ಗ್ರಾಮ ಪಂಚಾಯಿತಿ ಅಲಂಕಾರು ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ಹಾಗೆ ಇನ್ನು ಸ್ಟೇಟಲ್ಲಿ, ಇನ್ನು ನಮ್ಮ ರಾಜ್ಯಕ್ಕೆ ಬಂದಾಗ ತುಂಬ ಒಳ್ಳೆ ಪೈ ಸ್ಕೋರನ್ನು ಹೊಂದಿರುವಂಥ ಗ್ರಾಮ ಪಂಚಾಯತಿ ಅದು ಅಂತ ಹೇಳಿದ್ರೆ ಬೆಕ್ಕಿನಕೇರಿ ಅಂತ ಹೇಳಿ ಆ ಗ್ರಾಮ ಪಂಚಾಯತ್ ಕೂಡ ಇಲ್ಲಿ ವಿಸಿಬಲ್ ಆಗ್ತಾ ಇದೆ. ಇದ್ರ ಮೂಲಕ ನಾವೇನು ತಿಳ್ಕೊಳ್ಬೋದಂದ್ರೆ ನಮ್ಮ ಗ್ರಾಮ ಪಂಚಾಯತಿ ಅಂದರೆ ಕಳಂಜ ಗ್ರಾಮ ಪಂಚಾಯತಿ ನಮ್ಮ ತಾಲೂಕಿನ ಮತ್ತು ಜಿಲ್ಲೆಯಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ತುಂಬ ಒಳ್ಳೆ ಪೈ ಸ್ಕೋರನ್ನು ಹೊಂದಿರುವಂಥ ಗ್ರಾಮ ಪಂಚಾಯತಿಗೆ ಹೋಲಿಸ್ಕೊಂಡಾಗ ನಮ್ಮ ಸ್ಕೋರ್ ಎಷ್ಟು ಅಂತ ಹೇಳಿ ನಾವಿಲ್ಲಿ ತಿಳ್ಕೊಳ್ಬೋದಾಗತ್ತೆ. ಇನ್ನು ಹಾಗೆ ಕೆಳಗಡೆ ಬಂದರೆ ನಾನು ಆಗಲೇ ಹೇಳಿದೆ A plus A B C D ಈ ಥರ ಗ್ರಾಮ ಪಂಚಾಯತಿಗಳನ್ನ ಶ್ರೇಣೀಕರಿಸಲಾಗಿದೆ. ಸೊ ನಮ್ಮಲ್ಲಿ ಅಂದರೆ ಕಳಂಜ ಗ್ರಾಮ ಪಂಚಾಯತಲ್ಲಿ ಥೀಮ್ ವಾರು, ಪ್ರತಿಯೊಂದು ಥೀಮ್ ವಾರು ಯಾವ ಯಾವ ಗ್ರೇಡ್ ಬಂದಿದೆ ಮತ್ತು ಎಷ್ಟೆಷ್ಟು ಅಂಕಗಳನ್ನ ಪಡೆದಿದ್ದೀವಿ, ಮತ್ತು ಅದೇ ಥೀಮ್ ವಾರು ತಾಲೂಕು ಮಟ್ಟದಲ್ಲಿ ಎಷ್ಟು ಅಂಕ ಬಂದಿದೆ, ಮತ್ತು ಅಂದರೆ ಜಿಲ್ಲೆಯಲ್ಲಿ ಎಷ್ಟು ಅಂಕಗಳು ಬಂದಿದೆ, ಹಾಗೆ ರಾಜ್ಯದಲ್ಲಿ ಬೆಸ್ಟ್ ಇರುವಂಥ ಗ್ರಾಮ ಪಂಚಾಯತಿ ಅಂಕಗಳು ಎಷ್ಟಿದೆ ಅಂತ ಹೇಳಿ ನಾವು ಕಂಪೇರ್ ಮಾಡ್ಕೊಂಡು ಹೋಗೋದಕ್ಕೆ ಆಗತ್ತೆ. ಸೊ ಪ್ರತಿಯೊಂದು ಒಂಬತ್ತು ಥೀಮ್ಗಳ ನಮ್ಮ ಅಂಕಗಳು ಮತ್ತು ತಾಲೂಕಿನ ಉತ್ತಮ ಪ್ರಗತಿ ಸಾಧಿಸಿರುವಂಥ ಗ್ರಾಮ ಪಂಚಾಯತಿ ಅಂಕಗಳು, ಹಾಗೆ ಜಿಲ್ಲೆಯಲ್ಲಿ ಉತ್ತಮ ಪ್ರಗತಿಯನ್ನು ಸಾಧಿಸಿರುವಂಥ ಮತ್ತು ರಾಜ್ಯದಲ್ಲಿ ಉತ್ತಮ ಪ್ರಗತಿಯನ್ನು ಸಾಧಿಸಿರುವಂಥ ಗ್ರಾಮ ಪಂಚಾಯತ್ಗಳ ಅಂಕಗಳು ನಮಗೆ ಇಲ್ಲಿ ಕಾಣಸಿಗತ್ತೆ. ಇದನ್ನ ಬೇಕಿದ್ರೆ ನಾವು ಪ್ರಿಂಟನ್ನು ಕೂಡ ತೊಗೊಳ್ಬೋದು. ಇಲ್ಲಿ ಏನು ಪ್ರಿಂಟರ್ ಆಪ್ಷನ್ ಒಂದಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಇದನ್ನು ನೀವು ನೇರವಾಗಿ ಪ್ರಿಂಟನ್ನು ತೊಗೊಳ್ಬೋದು ಅಥವಾ ಪಿ ಡಿ ಎಫ್ ಮಾದರಿಯಲ್ಲಿ ಅದನ್ನು ಸೇವ್ ಕೂಡ ಮಾಡ್ಕೊಳ್ಬೋದು. ಇದು ನಮ್ಮ ಥೀಮ್ ವೈಸ್ ಸ್ಕೋರ್ ಆಗ್ತದೆ. ಇದೇ ರೀತಿ P A I one point zero score ನಮ್ಮ ಹೋಮ್ ಪೇಜ್ಗೆ ಹೋಗಿ P A I one point zero score ಮೇಲೆ ಕ್ಲಿಕ್ ಮಾಡಿ ಕೊನೆ ಆಪ್ಷನ್ಗೆ ಬಂದರೆ ಗ್ರಾಮ ಪಂಚಾಯತ್ ಪೈ ರಿಪೋರ್ಟ್ ಕಾರ್ಡ್ ಅಂತ ಹೇಳಿ ಒಂದು ಆಪ್ಷನ್ ಸಿಗುತ್ತೆ ಫೋರ್ ಪಾಯಿಂಟ್ ಸಿಕ್ಸಲ್ಲಿ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಮತ್ತು ಅದೇ ರೀತಿ ನಿಮಗೆ ರಾಜ್ಯವನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ, ಜಿಲ್ಲೆಯನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಮತ್ತು ತಾಲೂಕನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಆಪ್ಷನ್ಸ್ಗಳು ಕಾಣಸಿಗತ್ತೆ. ಅದ್ರ ಮೇಲೆ ನೀವು ನಿಮ್ಮ ನಿಮ್ಮ ಜಿಲ್ಲೆ, ತಾಲೂಕು ಮತ್ತು ಗ್ರಾಮ ಪಂಚಾಯತ್ಗಳನ್ನ ಆಯ್ಕೆ ಮಾಡಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ರಿಪೋರ್ಟ್ ಕಾರ್ಡ್ ಕಾಣಿಸುತ್ತೆ. ಆಗಲೇ ನೀವು ನೋಡಿದ್ದು ಸ್ಕೋರ್ ಕಾರ್ಡು. ಅಲ್ಲಿ ಥೀಮ್ ವೈಸ್ ನಿಮಗೆ ಸ್ಕೋರ್ ಕಾರ್ಡ್ಗಳು ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲಿ ಬೆಸ್ಟ್ ಇರುವಂಥ ಗ್ರಾಮ ಪಂಚಾಯತ್ಗಳ ಜೊತೆ ಹೋಲಿಕೆ ಮಾಡಿ ಆ ಒಂದು ಸ್ಕೋರ್ ಕಾರ್ಡನ್ನು ಅಲ್ಲಿ ನೀವು ನೋಡ್ಬೋದು. ಅದೇ ರೀತಿ ಇಲ್ಲಿ ರಿಪೋರ್ಟ್ ಕಾರ್ಡ್ ನಿಮ್ಮ ಒಟ್ಟಾರೆ ಅಂಕಗಳು ಎಷ್ಟಿದೆ ನಿಮ್ಮ ಗ್ರಾಮ ಪಂಚಾಯತಿದು, ಮತ್ತು ನಿಮಗೆ ಯಾವ ಗ್ರೇಡ್ ಸಿಕ್ಕಿದೆ, ಹಾಗೆ ಥೀಮ್ ವೈಸ್ ಸ್ಕೋರ್ಗಳು ಎಷ್ಟಿದೆ ಅಂತ ಹೇಳಿ ನಿಮಗೆ ಒಂದು ಬ್ಯಾನರ್ ರೂಪದಲ್ಲಿ ಇದು ಸಿಗತ್ತೆ. ಇದನ್ನು ಕೂಡ ನೀವು ಪ್ರಿಂಟ್ ಆಪ್ಷನ್ನನ್ನು ಬಳಸ್ಕೊಂಡು ಕಲರ್ ಪ್ರಿಂಟನ್ನು ತೆಗೆದು ಇದನ್ನು ನೀವು ಗ್ರಾಮ ಪಂಚಾಯಿತಿಯ ನಿಮ್ಮ ನೋಟಿಸ್ ಬೋರ್ಡಲ್ಲಿ ಪ್ರದರ್ಶಿಸಬೇಕು. ಸೊ ಈ ಮೂಲಕ ನಿಮ್ಮ ಗ್ರಾಮ ಪಂಚಾಯಿತಿಯ ಸಾರ್ವಜನಿಕರಿಗೆ ನಿಮ್ಮ ಗ್ರಾಮ ಪಂಚಾಯಿತಿ ಅಥವಾ ಅವರ ಗ್ರಾಮ ಪಂಚಾಯಿತಿ ಪ್ರತಿಯೊಂದು ಥೀಮ್ಗಳಲ್ಲಿ ಎಷ್ಟು ಅಂಕಗಳನ್ನ ಸ್ಕೋರ್ ಮಾಡಿದೆ ಅನ್ನೋದು ಅವ್ರಿಗೆ ತಿಳ್ಕೊಳ್ಳೋದಕ್ಕೆ ಸಹಕಾರಿಯಾಗತ್ತೆ. ಸ್ನೇಹಿತರೆ, ಇಲ್ಲಿವರೆಗೂ ನಾವು ಗ್ರಾಮ ಪಂಚಾಯಿತಿಯ ಸ್ಕೋರ್ ಕಾರ್ಡ್ ಮತ್ತು ರಿಪೋರ್ಟ್ ಕಾರ್ಡ್ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು, ಹೇಗೆ ವೀಕ್ಷಿಸೋದು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ದೀವಿ. ಅದೇ ರೀತಿ ನಮ್ಮ ತಾಲೂಕು ಪಂಚಾಯಿತಿಯ ರಿಪೋರ್ಟ್ ಕಾರ್ಡು ಮತ್ತು ಜಿಲ್ಲಾ ಪಂಚಾಯಿತಿಯ ರಿಪೋರ್ಟ್ ಕಾರ್ಡನ್ನು ಹೇಗೆ ನಾವು ವೀಕ್ಷಿಸೋದು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಆಗಲೇ ನಾವು ಹೇಗೆ ಹೋಮ್ ಪೇಜಲ್ಲಿ P A I one point zero score ಅಲ್ಲಿಗೆ ಹೋಗಿ ನಾವು ಗ್ರಾಮ ಪಂಚಾಯತ್ ಸ್ಕೋರನ್ನು ವೀಕ್ಷಿಸಿದ್ವಿ. ಅದೇ ರೀತಿ ಅಲ್ಲೇ ಫೋರ್ ಪಾಯಿಂಟ್ ಫೋರಲ್ಲಿ best performing gram panchayats at district report card ಅಂತ ಹೇಳಿದೆ ಫೋರ್ ಪಾಯಿಂಟ್ ಫೋರಲ್ಲಿ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನಾವು ನಮ್ಮ ರಾಜ್ಯವನ್ನು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ, KARNATAKA. ಹಾಗೆ ನಮ್ಮ ನಮ್ಮ ಜಿಲ್ಲಾ ಪಂಚಾಯತ್ಗಳನ್ನ ಇಲ್ಲಿ ನಾವು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ನಾನೀಗ ಉದಾಹರಣೆಗೆ ಮೈಸೂರು ಜಿಲ್ಲೆಯನ್ನು ಆಯ್ಕೆ ಮಾಡ್ಕೊತೀನಿ. ಆಯ್ಕೆ ಮಾಡ್ಕೊಂಡ ನಂತರ ಸರ್ಚ್ ಮೇಲೆ ಕ್ಲಿಕ್ ಮಾಡ ಆದಮೇಲೆ ನಮಗೆ ಈ ರೀತಿಯಾಗಿ ನಮ್ಮ ಜಿಲ್ಲೆಯ ರಿಪೋರ್ಟ್ ಕಾರ್ಡ್ ಕಾಣಸಿಗತ್ತೆ. ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಬೆಸ್ಟ್ ಪರ್ಫಾರ್ಮಿಂಗ್ ಗ್ರಾಮ ಪಂಚಾಯತಿ ಯಾವ್ದಿದೆ ಅಂದರೆ ಅತಿ ಹೆಚ್ಚು ಪಿ ಎ ಐ ಅಂಕಗಳು ಪಡೆದಿರುವಂಥ ಗ್ರಾಮ ಪಂಚಾಯತಿ ಯಾವ್ದಿದೆ ಅದು ಇಲ್ಲಿ ನಮಗೆ ಡಿಸ್ಪ್ಲೇ ಆಗುತ್ತೆ. ಹಾಗೆಯೇ ನಮ್ಮ ಒಂಬತ್ತು ಥೀಮ್ಗಳಲ್ಲಿ ಥೀಮ್ ವಾರು ಯಾವ ಯಾವ ಗ್ರಾಮ ಪಂಚಾಯತಿಗಳು ಅಂದರೆ ಬೆಸ್ಟ್ ಗ್ರಾಮ ಪಂಚಾಯತಿ ಇದೆ ಅದು ಕೂಡ ನಮಗೆ ಇಲ್ಲಿ ಡಿಸ್ಪ್ಲೇ ಆಗ್ತಾ ಹೋಗುತ್ತೆ. ಇದನ್ನು ಕೂಡ ನಾವು ಇಲ್ಲಿ ಪ್ರಿಂಟ್ ಆಪ್ಷನನ್ನು ಬಳಸ್ಕೊಂಡು ಪ್ರಿಂಟನ್ನು ತೆಗೆದು ನೋಟಿಸ್ ಬೋರ್ಡಿಗೆ ಹಾಕಬೇಕಾಗತ್ತೆ, ಅಥವಾ ಇದನ್ನು ನಾವು ಪಿ ಡಿ ಎಫ್ ಮಾದರಿಯಲ್ಲಿ ಅದನ್ನು ಕೂಡ ನಾವು ಸೇವ್ ಮಾಡಿ ಮಾಡ್ಕೊಳ್ಳೋದಕ್ಕಾಗತ್ತೆ. ಹಾಗೆ ಇದು ಏನು ಡಿಸ್ಟ್ರಿಕ್ಟಿನ ರಿಪೋರ್ಟ್ ಕಾರ್ಡ್ ಆದರೆ ಸಿಮಿಲರ್ಲಿ ನಮ್ಮ ಹೋಮ್ ಪೇಜಿಗೆ ಬಂದು ನಮ್ಮ ತಾಲೂಕು ಪಂಚಾಯಿತಿಯ ರಿಪೋರ್ಟ್ ಕಾರ್ಡನ್ನು ಕೂಡ ನಾವು ಡೌನ್ಲೋಡ್ ಮಾಡ್ಕೊಳ್ಬೋದು ಅಥವಾ ವೀಕ್ಷಿಸ್ಬೋದು. ಅದೇ ಪೈ ಒನ್ ಪಾಯಿಂಟ್ ಜೀರೋ ಸ್ಕೋರಿಗೆ ಬಂದು ಫೋರ್ ಪಾಯಿಂಟ್ ಫೈಯಲ್ಲಿ ನಮ್ಮ ಬೆಸ್ಟ್ ಪರ್ಫಾರ್ಮಿಂಗ್ ಗ್ರಾಮ panchayat at block report card ಅಂತ ಹೇಳಿದೆ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮ್ಮ ರಾಜ್ಯವನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಮಗೆ ಆಪ್ಷನ್ ಸಿಗುತ್ತೆ. ಅಲ್ಲಿ ನಮ್ಮ ರಾಜ್ಯವಾದ KARNATAKAವನ್ನು ಆಯ್ಕೆ ಮಾಡಿಕೊಂಡು ಅದೇ ರೀತಿ ನಮ್ಮ ಡಿಸ್ಟ್ರಿಕ್ಟನ್ನು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಚಾಮರಾಜನಗರ ಅಂತ ಆಯ್ಕೆ ಮಾಡ್ಕೊಂಡಿದ್ದೀನಿ. ಹಾಗೆ ನಮ್ಮ ತಾಲೂಕನ್ನು ಕೂಡ ನಾವು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಮೂರನ್ನು ಆಯ್ಕೆ ಮಾಡಿಕೊಂಡ ನಂತರ ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯಾಗಿ ತಾಲೂಕು ಪಂಚಾಯಿತಿಯ ರಿಪೋರ್ಟ್ ಕಾರ್ಡ್ ಕಾಣಸಿಗತ್ತೆ. ಇಲ್ಲೂ ಕೂಡ ನಿಮಗೆ ಆ ತಾಲೂಕಿನಲ್ಲಿ ಉತ್ತಮ ಅತ್ಯುತ್ತಮ ಸ್ಕೋರನ್ನು ಪಡೆದಿರುವಂಥ ಓವರಾಲ್ ಸ್ಕೋರನ್ನು ಪಡೆದಿರುವಂಥ ಗ್ರಾಮ ಪಂಚಾಯಿತಿ ಯಾವುದು ಅಂತ ಹೇಳಿ ಇಲ್ಲಿ ಬರುತ್ತೆ. ಇಲ್ಲಿ ಈರಸ್ವಾಡಿ ಅಂತ ಹೇಳಿ ಬರ್ತಾ ಇದೆ. ಹಾಗೆ ಆ ತಾಲೂಕು ಪಂಚಾಯತಲ್ಲಿರುವಂಥ ಥೀಮ್ವಾರು ಉತ್ತಮ ಸ್ಕೋರನ್ನು ಪಡೆದಿರುವಂಥ ಗ್ರಾಮ ಪಂಚಾಯತ್ಗಳ ಲಿಸ್ಟ್ ಕೂಡ ಇಲ್ಲಿ ನಮಗೆ ಕಾಣಸಿಗತ್ತೆ. ಇದನ್ನು ಕೂಡ ನಾವು ಪ್ರಿಂಟ್ ಆಪ್ಷನ್ನ ಬಳಸ್ಕೊಂಡು ಪ್ರಿಂಟ್ ಮಾಡಬೇಕು. ಇದನ್ನು ಕೂಡ ನಮ್ಮ ತಾಲೂಕು ಪಂಚಾಯಿತಿಯ ನೋಟಿಸ್ ಬೋರ್ಡಲ್ಲಿ ಹಾಕಬೇಕಾಗತ್ತೆ ಸಾರ್ವಜನಿಕರ ವೀಕ್ಷಣೆಗೆ, ಅಥವಾ ನೀವು ಇದನ್ನು ಪಿ ಡಿ ಎಫ್ ಮಾದರಿಯಲ್ಲಿ ಇದನ್ನು ಕೂಡ ಸೇವ್ ಮಾಡ್ಕೊಳ್ಬೋದಾಗಿರುತ್ತೆ. ಇದಲ್ಲದೇ ನಮ್ಮ ಪೈ ಒನ್ ಪಾಯಿಂಟ್ ಜೀರೋ ಸ್ಕೋರಲ್ಲಿ theme wise P A I scores of ಗ್ರಾಮ ಪಂಚಾಯತ್ ಅಂತ ಹೇಳಿ ಫೋರ್ ಪಾಯಿಂಟ್ ಟೂ ಈ ಆಪ್ಷನಲ್ಲಿ ನಾವು ಗ್ರಾಮ ಪಂಚಾಯಿತಿಯ ಥೀಮ್ ವಾರು ಸ್ಕೋರ್ಗಳನ್ನ ತಾಲೂಕು ಮಟ್ಟದಲ್ಲಿ ನೋಡೋದಕ್ಕೆ ಸಿಗತ್ತೆ. ನಾವು ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ರಾಜ್ಯವನ್ನು ಆಯ್ಕೆ ಮಾಡ್ಕೊಳ್ಳುವಂಥ ಆಪ್ಷನಲ್ಲಿ KARNATAKAವನ್ನು ಆಯ್ಕೆ ಮಾಡಿಕೊಂಡು, ಹಾಗೆ ನಮ್ಮ ಜಿಲ್ಲಾ ಪಂಚಾಯಿತಿಯನ್ನು ಆಯ್ಕೆ ಮಾಡಿಕೊಂಡು, ನಮ್ಮ ತಾಲೂಕು ಪಂಚಾಯಿತಿಯನ್ನು ಆಯ್ಕೆ ಮಾಡಿಕೊಂಡು ನಾವು ಸರ್ಚ್ ಅಂತ ಕ್ಲಿಕ್ ಮಾಡಿದಾಗ ಆ ಒಂದು ತಾಲೂಕು ಪಂಚಾಯಿತಿಯ ಪ್ರತಿ ಗ್ರಾಮ ಪಂಚಾಯಿತಿಯ ಥೀಮ್ ವಾರು ಸ್ಕೋರು ಮತ್ತು ಓವರ್ ಆಲ್ ಒಟ್ಟಾರೆ ಸ್ಕೋರನ್ನು ಕೂಡ ನಮಗೆ ವೀಕ್ಷಿಸೋದಕ್ಕೆ ಇಲ್ಲಿ ಅವಕಾಶ ಇದೆ. ಸೊ ನೀವು ನೋಡ್ಬೋದು, ಇಲ್ಲಿ ಗ್ರಾಮ ಪಂಚಾಯತ್ಗಳ ಲಿಸ್ಟು ಸ್ಕ್ರೀನಿನ ಎಡಭಾಗದಲ್ಲಿದ್ದರೆ ಓವರ್ ಆಲ್ ಸ್ಕೋರ್ ಫಸ್ಟ್ ಇರುತ್ತೆ. ಹಾಗೆ ಒಂಬತ್ತು ಥೀಮ್ಗಳ ಸ್ಕೋರು ಕೂಡ ನಮಗಿಲ್ಲಿ ಆ ಗ್ರಾಮ ಪಂಚಾಯಿತಿಯ ಸ್ಕೋರ್ಗಳು ಮತ್ತು ಆ ಗ್ರಾಮ ಪಂಚಾಯತ್ಗಳು ಪಡೆದಿರುವಂಥ ಗ್ರೇಡ್ಗಳನ್ನು ನಾವಿಲ್ಲಿ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಇದು ಕೂಡ ನಾವು ಪ್ರಿಂಟನ್ನು ತೆಗೆದು ನಮ್ಮ ರೆಫರೆನ್ಸ್ಗೆ ಬಳಸ್ಬೋದು. ಮತ್ತು ಯಾವ ಗ್ರಾಮ ಪಂಚಾಯಿತಿ ಯಾವ ಥೀಮಲ್ಲಿ ತುಂಬ ಹಿಂದುಳಿದಿದೆ ಅದನ್ನು ಮಾನಿಟ್ರ್ ಮಾಡೋದಕ್ಕೂ ಕೂಡ ನಾವು ಈ ಒಂದು ಸ್ಕೋರ್ ಕಾರ್ಡನ್ನು ಬಳಸ್ಬೋದಾಗಿರುತ್ತೆ. ಸೊ ಇದುವರೆಗೂ ಪೈ ಅಂದ್ರೇನು ಮತ್ತು ಇದರ ಪ್ರಯೋಜನ ಏನು ಅಂತ ಹೇಳಿ ನಾವು ತಿಳ್ಕೊಂಡಿದ್ದೀವಿ. ಹಾಗೆ ನಮ್ಮ ನಮ್ಮ ಗ್ರಾಮ ಪಂಚಾಯತ್ಗಳ ಸ್ಕೋರ್ ಕಾರ್ಡ್ ಮತ್ತು ರಿಪೋರ್ಟ್ ಕಾರ್ಡ್ಗಳನ್ನು ವೀಕ್ಷಿಸೋದು ಹೇಗೆ ಮತ್ತು ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಎಂದು ನಾವು ತಿಳ್ಕೊಂಡಿದ್ದೀವಿ. ಇದ್ರ ಮೂಲಕ ನಮ್ಮ ನಮ್ಮ ಗ್ರಾಮ ಪಂಚಾಯಿತಿಯು ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಉತ್ತಮ ಅಂಕ ಗಳಿಸಿದ ಗ್ರಾಮ ಪಂಚಾಯತ್ನೊಡನೆ ನಾವು ನೋಡಿಕೊಂಡಾಗ ನಮ್ಮಲ್ಲಿನ ಅಂತರ ಏನು ಅಂತ ನಾವು ತಿಳ್ಕೊಂಡಿದ್ದೀವಿ. ಇದು ಮುಂದಿನ ದಿನಗಳಲ್ಲಿ ನಾವು Panchayat advancement index two point zero ಪ್ರಕ್ರಿಯೆಯನ್ನು ಮಾಡಬೇಕಾದ್ರೆ ಅದರಲ್ಲಿ ಉತ್ತಮ ಅಂಕಗಳನ್ನ ಪಡೆಯೋದಕ್ಕೆ ಈ ಕಾರ್ಯಕ್ರಮ ನಿಮಗೆ ಸಹಕಾರಿಯಾಗಿದೆ ಎಂದು ನಾನು ಭಾವಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.